Ballari Lok Sabha ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹೋದ ಸಾರಿ ಉಗ್ರಪ್ಪ ಅವ್ರು ಕೊಟ್ಟಿದ್ದರು. ಏನಂದರೆ ಹೊರಗಿನವ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಸಮಸ್ಯೆ ಇರೋದ್ರಿಂದ ಈ ಸಾರಿ ತುಕಾರಾಮ್ ಅವರು ಸ್ಥಳೀಯರಿಗೆ ಕೊಟ್ಟಾರೆ. ಅದರಲ್ಲಿ ತುಕಾರಾಮ್ ಅವರು ನಾಲ್ಕು ಬಾರಿ ಎಮ್ ಎಲ್ ಎ ಎಲೆಕ್ಷನ್ ಗೆದ್ದಿದ್ದಾರೆ ನಿರಂತರವಾಗಿ. ಮತ್ತು ಅವರು ಸ ಸೇವೆಗಳು ಸಲ್ಲಿಸ್ಕೊತ ಬಂದಿದ್ದಾರೆ. ಏನಂದರೆ ಒಂದು ಕಪ್ಪಿ ಚುಕ್ಕಿ ಇಲ್ದಂಗೆ ರಾಜಕೀಯದಲ್ಲಿ ಇವತ್ತಿನ ದಿವಸದಲ್ಲಿ ಇವತ್ತಿನ ದಿವಸ ಅಧಿಕಾರ ಚಲಾಯಿಸೋದು ಭಾಳ ಕಷ್ಟ. ಅದರಲ್ಲಿ ಯಾವುದೂ ಒಂದು ಅಲಿಗೇಷನ್ ಇಲ್ದಂಗೆ ಅವರು ಲಾಸ್ಟ್ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ಕೊತ ಬಂದಿರೋದೇ ಒಂದು ಸಾಧನೆ. ಅಂಥ ವ್ಯಕ್ತಿ ನಮಗೆ ಸಂಸದರಾಗಿ ಆಗ್ತಾರೆ ಅಂದ್ರೆಗಿನ ಭಾಳ ಸಂತೋಷ. ಈ ಎಲೆಕ್ಷನ್ನು ಅವ್ರ ಕಡೆ ಎಲ್ಲ ಜನರು ಒಲವು ತೋರಿಸ್ತಾ ಇದ್ದಾರೆ. ತಪ್ಪದೇ ಈ ಸಾರಿ ಗೆಲ್ತೀವಿ ಅನ್ನೋದು ವಿಶ್ವಾಸ ಇದೆ. ಈ ಸಾರಿ ಕ್ಷೇತ್ರದ ಜನರು ಕೂಡ ಅವ್ರ ಕೈ ಹಿಡಿತಾರೆ ಅನ್ನೋದು ನನ್ನ ನಂಬಿಕೆ ಇದೆ.
ಎಷ್ಟು ಅಂತರದಿಂದ ಗೆಲ್ಬೋದು ಸರ್? ಯಾಕೆ ಅಂದರೆ ಸರ್ಕಾರ ಐದು ಯೋಜನೆಗಳು ಕೊಟ್ಟಿದೆ.
ಡೆಫಿನೆಟ್ಲಿ ಇವಾಗ ಈ ಯೋಜನೆ ಮೊದಲನೇದಾಗಿ ವ್ಯಕ್ತಿ ಬಗ್ಗೆ ಒಳ್ಳೆಯ ವ್ಯಕ್ತಿ, ಅದರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಏನು ಒಂದು ವರ್ಷದಲ್ಲಿ ಐದು ಯೋಜನೆಗಳು ಕೊಟ್ಟಿದ್ದಾರೆ, ಅದು ಒಂದು ಪ್ರತಿ ಕುಟುಂಬಕ್ಕೆ it is like ಜೀವನೋಪಾಯ ಒಂದು ಒಂದು ಲೈವ್ಲಿಹುಡ್ ಕೊಟ್ಟಂಗೆ ಆಯಿತು ಒಂದೊಂದು ಕುಟುಂಬಕ್ಕೆ. ಮಹಿಳೆಯರು ಅದು ಇದನ್ನು ತಪ್ಪಾಗುತ್ತಾಗಲಿ ಒಂದು ಕುಟುಂಬಕ್ಕೆ ಕೊಡ್ತಾ ಇದ್ದಾರೆ.
ಹಾಗಾಗಿ ನಮ್ಮ ಗ್ಯಾರಂಟಿ ಸ್ಕೀಮ್ಸಿಂದ ಜನಕ್ಕೆ ಭಾಳಷ್ಟು ವಿಶ್ವಾಸ ಬಂದೈತಿ. ಸರ್ಕಾರಕ್ಕೆ ವೋಟ್ ಮಾಡಬೇಕನ್ನೋದು ತೀರ್ಮಾನ ತಗೊಂಡಿದ್ದಾರೆ. ಡೆಫಿನೆಟ್ಲಿ ಕಾಂಗ್ರೆಸ್ ಪಾರ್ಟಿಗೆ ಸರ್ ವೋಟ್ ಮಾಡ್ತಾರೆ.
ಸರ್, ಕೊನೆಯದಾಗಿ ಹೊಸಪಾ ಹೊಸಪೇಟೆ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಸಾರಿ ತುಕಾರಾಮ್ ಸಾಹೇಬ್ರನ್ನ ದಯವಿಟ್ಟು ಗೆಲ್ಲಿಸ್ರಿ. ಅವ್ರು ಗೆಲ್ಲಿಸೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಆದ ರಾಹುಲ್ ಗಾಂಧಿ ಅವರಿಗೆ, ಪ್ರಿಯಾಂಕಾ ಗಾಂಧಿ, ಸೋನಿಯಾ ಗಾಂಧಿಯವರು, ಇವರೆಲ್ಲರಿಗೂ ಬಲಪಡಿಸ್ದಂಗೆ ಆಗುತ್ತೆ. ಆಗಲೇ ಹತ್ತು ವರ್ಷ ಆಯಿತು, ಆದರೂ ಕೂಡ ಎಷ್ಟು ವ್ಯತಿರೇಕವಾಗಿ ಇವಾಗೆ ಆ ಬಿ ಜೆ ಪಿ ಪಕ್ಷದವರು ಅವ್ರ ಮೇಲೆ ಮಾತಾಡಿದ್ರು ಕೂಡ ಸೋಲ್ದಂಗೆ ಆತ ಜನರ ಮನಸ್ಸು ಗೆದ್ಕೊತ ಬರ್ತಾ ಇದ್ದಾನೆ. ಆತನಿಗೆ ಇಷ್ಟು ಇನ್ಸಲ್ಟ್ಸು ಯಾರೂ ಸಹಿಸಂಗಿಲ್ಲ. ಅಷ್ಟೆಲ್ಲ ಇದ್ದರೂ ಕೂಡ ಯಾಕೆ ಮಾಡ್ತಾಯಿದಾರ? ಒಂದು ದೇಶದ ಜನಕ್ಕೋಸ್ಕರ ಒಳ್ಳೇದಾಗಬೇಕು, ಒಂದು ಮಾಡಬೇಕನ್ನೋದು. ಇವತ್ತು ಇಡೀ ದೇಶನೇ ಕಾಲ್ನಡಿಗೆನಲ್ಲಿ ಆತೆಲ್ಲ ಜನರ ಕಷ್ಟ ಸುಖ ಎಲ್ಲ ತಿಳ್ಕೊಂಡಿದ್ದಾನೆ. ಇವತ್ತೊಂದು ದಿವಸ ಇಡೀ ದೇಶದಲ್ಲಿ ಯಾರನ್ನ ಒಂದು ವ್ಯಕ್ತಿ ಜನರ ಕಷ್ಟ ತಿಳ್ಕೊಂಡಿದ್ದಾನೆ ಅಂದ್ರೆಗಿನ ಅದು ರಾಹುಲ್ ಗಾಂಧಿ ಬಿಟ್ಟರೆ ಬೇರೆಯವರು ಯಾರೂ ಅಲ್ಲ. ಹಾಗಾಗಿ ದಯವಿಟ್ಟು ನಾವೆಲ್ಲ ರಾಹುಲ್ ಗಾಂಧಿ ಸಾಹೇಬರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಅವ್ರ ವಯಸ್ಸು ಕೂಡ ನಾವು ಬೆಲೆ ಕೊಡಬೇಕಾಗುತ್ತೆ. ನಮ್ಮ ಪಕ್ಷದಿಂದ ಒಬ್ಬರು ಪ್ರಧಾನಿ ಆಗ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ದಯವಿಟ್ಟು ನಿಮಗೆಲ್ಲ ಕೇಳ್ಕೊತಾ ಇದ್ದೀನಿ. ನೀವೊಂದು ಅವಕಾಶ ಕಾಂಗ್ರೆಸ್ ಕೊಟ್ಟು ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ನಾನೊಂದು ಪಾರ ಪ್ರಾರ್ಥನೆ. ಹಾಗೆ ನಮ್ಮ ತುಕಾರಾಮ್ ಸಾಹೇಬರ ಆದ್ರಿಗಿನ ಡೆಫಿನೆಟ್ಲಿ ಕೇಂದ್ರದಲ್ಲಿ ಒಂದು ಸ್ಥಾನ ಕೂಡ ಸಿಗುತ್ತೆ. ಯಾಕಂದರೆ ಒಂದು ಸೀನಿಯಾರಿಟಿ ಮೇಲೆ ಒಂದು ಒಳ್ಳೆತನದಿಂದ ಡೆಫಿನೆಟ್ಲಿ ಅವ್ರಿಗೂ ಒಂದು ಸ್ಥಾನ ಸಿಗುತ್ತೆ, ನಮ್ಮ ಕ್ಷೇತ್ರಕ್ಕೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವೋಟ್ ಮಾಡಿರಿ ಕಾಂಗ್ರೆಸ್ ಪಕ್ಷಕ್ಕೆ.
ಇಂಗಳಗಿ ಗ್ರಾಮ, ವಿಜಯನಗರ ಕ್ಷೇತ್ರ, ಹೊಸಪೇಟೆ ಹತ್ರ. ಈ ದಿನ ಸನ್ಮಾನ್ಯ ಶ್ರೀ ಎಚ್ ಆರ್ ಗವಿಯಪ್ಪ ದಣಿಯವರು ಅರವತ್ತೊಂದನೇ ವರ್ಷದ ಹುಟ್ಟಿದಬ್ಬ ಇದೆ. ಹಾಗಾಗಿ ನಮ್ಮ ಭಾಗದ Ingalagi, Shankarnagar, G G camp, P B S P B S camp, Nagappa camp, ಎಲ್ಲ ಕ್ಯಾಂಪ್ಗಳಿಂದ, ಎಲ್ಲ ಊರುಗಳಿಂದ ಇವತ್ತು ವಿಶೇಷವಾಗಿ ನಮ್ಮ ದಣಿಯವರ ಹುಟ್ಟುಹಬ್ಬಕ್ಕೆ ಎಲ್ಲರೂ ಕೂಡ ಶುಭ ಕೋರಲು ಇವತ್ತು ಆಗಮಿಸಿ ಶುಭವನ್ನು ಕೋರಿದ್ದಾರೆ. ಆದರೆ ಇವತ್ತು ಸನ್ಮಾನ್ಯ ಶ್ರೀ ಗವಿಯಪ್ಪ ದಣಿಯವರು ಅವರು ಒಂದು ದೈವಶಕ್ತಿ ಗುಣ ಉಳ್ಳಂಥ ವ್ಯಕ್ತಿ. ಯಾಕಂತೇಳಿದರೆ ದೇವರು ಗುಡಿಯಲ್ಲಿ ಯಾವ ರೀತಿ ಭಕ್ತರನ್ನು ಯಾವ ರೀತಿ ಅವರು ಆಶೀರ್ವದಿಸ್ತಾರೆ, ಅದೇ ರೀತಿಯಲ್ಲಿ ಕೂಡ ನಮ್ಮ ದಣಿಯವರು ಕೂಡ ಪ್ರಾಮಾಣಿಕವಾಗಿ ಇವತ್ತು ಬರ್ತಕ್ಕಂಥ ಇಲ್ಲಿ ಬಡಬಗ್ಗರಿಗಾಗಲಿ, ಅನೇಕ ಜನರಿಗೆ, ಪ್ರಜೆಗಳಿಗೆ ಎಲ್ಲ ರೀತಿಯಿಂದ ಪ್ರೀತಿ ವಿಶ್ವಾಸದಿಂದ ತಮ್ಮಿಂದಾಗಿರ್ತಕ್ಕಂಥ ತನುಮನ ಧನ ಸಹಾಯದಿಂದ ಎಲ್ಲರನ್ನ ಪ್ರೀತಿಯಿಂದ ಕಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಿಂದ ಸಹಕಾರವನ್ನು ಕೊಡುವ ಮೂಲಕವಾಗಿ ಈ ಒಂದು ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಯ ಒಳಗಡೆ ಅತ್ಯಂತ ವಿಶೇಷವಾಗಿ ಅವರು ಅನೇಕ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಚುನಾವಣೆಯ ನಂತರ ಈ ಅಭಿವೃದ್ಧಿಯ ಪರ್ವ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಪ್ರಾರಂಭವಾಗ್ತದೆ. ಇಡೀ ವಿಶೇಷವಾಗಿ ಕರ್ನಾಟಕದಲ್ಲಿ ಒಂದು ನೋಡುವಂಥ ಅಭಿವೃದ್ಧಿಯನ್ನು ಮಾಡಬೇಕಂತೇಳಿ ನಮ್ಮ ದಣಿಯವರು ಆ ಕನಸನ್ನು ಕಟ್ಟಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಕೆಲ ಖಂಡಿತವಾಗಿ ಕೂಡ ಆ ಒಂದು ಕನಸನ್ನು ನೆರವೇರಿಸಿ ಜನರಿಗೆ ಅವರು ಹತ್ತಿರ ಆಗ್ತಾರಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.